ಕಾರ್ಯಾಗಾರವನ್ನು ಇಲ್ಲಿ ನೆರವೇರಿಸಿದ್ದಾರೆ ಈ ಒಂದು ಅದ್ಭುತವಾದಂಥ ಒಂದು ಕಾರ್ಯಕ್ರಮಕ್ಕೆ ವೇದಿಕೆ ಮೇಲೆ ಆಸೀನರಾಗಿದ್ದಾರೆ ನಮ್ಮ ನಿಮ್ಮೆಲ್ಲರ ಈಗಾಗಲೇ ಭಾರತ ಸೇವಾದಳ ಇಡೀ ದೇಶದಲ್ಲಿ ಏನೆಲ್ಲ ಕೆಲಸ ಮಾಡಿದೆ ಏನು ಮಾಡ್ತಾ ಇದೆ ಯಾವ ರೀತಿಯಲ್ಲಿ ಮಾಡ್ತಾ ಇದೆ ಅನ್ನೋದೆಲ್ಲ ಕೂಡ ಈಗಾಗಲೇ ಹೇಳಿದ್ದಾರೆ ನಾನು ಒಂದು ಭಾವಿಸ್ತೀನಿ ಏನಂತಂದರೆ ಭಾರತ ಸೇವಾದಳ ಒಂದು ಶಿಸ್ತನ್ನ ಮೂಡಿಸುವಂತ ಒಂದು ದಳ ಅಂತ ಕೂಡ ನಾವು ಹೇಳ್ಬಹುದು ಕಾರಣ ಏನಪ್ಪಾ ಅಂತಂದ್ರೆ ಪ್ರತಿಯೊಬ್ಬರಿಗೂ ಶಿಸ್ತು ಇರುತ್ತೆ ಅದು ಜಾಸ್ತಿ ಶಿಸ್ತು ಕಡಿಮೆ ಶಿಸ್ತು ಅಂತ ಏನಿರೋದಿಲ್ಲ ಶಿಸ್ತು ಅಂದ್ರೆ ಶಿಸ್ತು ಬಟ್ ಇಲ್ಲೇನಪ್ಪ ಅಂತಂದ್ರೆ ಶಿಸ್ತು ಆಗಿ ಇರಬೇಕು ಯಾವಾಗಲೂ ಒಂದೇ ರೀತಿಯಲ್ಲಿ ಇರಬೇಕು ಕಡಿಮೆ ಆಗ್ಬಾರ್ದು ಅನ್ನೋ ಉದ್ದೇಶದಿಂದ ಈಗ ಶಿಕ್ಷಕರ ಪುನಶ್ಚೇತನ ಕಾರ್ಯಾಗಾರದಲ್ಲಿ ಎಲ್ಲ ಶಿಕ್ಷಕರಲ್ಲೂ ಶಿಸ್ತಿದೆ ಇದೆ ಅದನ್ನ ಕಾನ್ಸ್ಟ್ಯಾಂಟ್ ಆಗಿ ಕಾಪಾಡ್ಕೊಂಡು ಹೋಗ್ಲಿಕ್ಕೆ ರಿಸೋರ್ಸ್ ಪರ್ಸನ್ಗಳನ್ನ ಕರ್ಕೊಬಂದು ಶಿಕ್ಷಣದಲ್ಲಿ ಏನೆಲ್ಲ ಬದಲಾವಣೆಗಳಾಗಿದ್ದಾವೆ ಶಿಕ್ಷಣದಲ್ಲಿ ಇನ್ನೇನು ಇನ್ನೇನೆಲ್ಲ ಕಾರ್ಯಕ್ರಮಗಳನ್ನ ಶಿಸ್ತನ್ನ ಮತ್ತೆ ಹವ್ಯಾಸಗಳನ್ನ ಅಭ್ಯಾಸಗಳನ್ನ ನಾವು ಮಕ್ಕಳಿಗೆ ನಾವು ಅಂದ್ರೆ ಸ್ಟೂಡೆಂಟ್ ಪರ್ಸ್ಪೆಕ್ಟಿವ್ ಅಲ್ಲಿ ನಾವು ಹೇಳ್ತಾ ಇದೀನಿ ಅವುಗಳನ್ನ ಅಳವಡಿಸಬಹುದು ಅನ್ನೋದನ್ನ ಕ್ಲೀನ್ ಆಗಿ ಈಗಾಗಲೇ ಎಲ್ಲರೂ ಹೇಳಿದ್ದಾರೆ ಸೊ ಆ ನಿಟ್ಟಿನಲ್ಲಿ ನಾವು ಕೂಡ ಒಂದು ಪ್ರಗತಿ ಚಾರಿಟಬಲ್ ಟ್ರಸ್ಟ್ ಅಂತ ಒಂದು ಸಂಸ್ಥೆ ಮಾಡಿಕೊಂಡು ಶಿಕ್ಷಣ ಇಲಾಖೆಯ ಜೊತೆ ಸೇರ್ಕೊಂಡು ಈಗಾಗಲೇ ಸಾರ್ ಹೇಳ್ತಾ ಇದ್ರು ನೂರ ಐವತ್ತು ಸರ್ಕಾರಿ ಶಾಲೆಗಳಿಗೆ ಪೇಂಟ್ ಮಾಡಿರ್ತಾರೆ ಬರೀ ಅಲ್ಲಿಗೆ ನಿಲ್ಲಿಸಬಾರ್ದು ಯಾಕಂತಂದ್ರೆ ಎಲ್ರಿಗೂ ಗೊತ್ತಾಗಬೇಕು ಇನ್ನೂ ಹಲವಾರು ಸಂಘ ಸಂಸ್ಥೆಗಳು ಕೂಡ ಇದು ಪ್ರೇರಣೆ ಆಗಬೇಕು ಪ್ರತಿಯೊಬ್ಬರ ಜವಾಬ್ದಾರಿ ಕೂಡ ಆಗಬೇಕು ಸರ್ಕಾರಿ ಶಾಲೆಗಳನ್ನ ಉಳಿಸುವಂತ ಒಂದು ಜವಾಬ್ದಾರಿ ಆಗ್ಬೇಕಾಗುತ್ತೆ ನಾವು ಎಲ್ಲ ಸರ್ಕಾರಿ ಶಾಲೆಗಳಿಗೆ ಏನಂತಂದ್ರೆ ರಿಸೋರ್ಸಸ್ ಅನ್ನ ನಾವು ಕ್ರಿಯೇಟ್ ಮಾಡ್ತಾ ಇದೀವಿ ಸರ್ ರಿಸೋರ್ಸಸ್ ಕ್ರಿಯೇಟ್ ಮಾಡಿದಾಗ ಶಾಲೆಗಳನ್ನ ತಾವೇ ಅವು ಏನೋ ಅನ್ನೋ ಉದ್ದೇಶದಿಂದ ಪ್ರತಿಯೊಂದು ಮಟ್ಟದಲ್ಲಿ ಬರೀ ಪೇಂಟ್ ಎಲ್ಲ ಟೇಬಲ್ಸ್ ಚೇರ್ಸ್ ಮಕ್ಕಳು ಕೂತ್ಕೊಂಡು ಪ್ರತಿಯೊಂದು ರೀತಿಯಲ್ಲಿ ಕೂಡ ನಾವು ಅದನ್ನು ವ್ಯವಸ್ಥೆ ಮಾಡ್ತಾ ಇದೀವಿ ಸೊ ಈ ಒಂದು ಕಾರ್ಯಾಗಾರದಲ್ಲಿ ಶಿಕ್ಷಕರ ಪುನಶ್ಚೇತನ ಕಾರ್ಯಾಗಾರದಲ್ಲಿ ನಮ್ಮ ಒಂದು ಪ್ರಗತಿ ಚಾರಿಟೇಬಲ್ ಟ್ರಸ್ಟ್ಗೆ ಅವಕಾಶ ಮಾಡಿಕೊಟ್ಟಂತ ನಮ್ಮ ಜಗನ್ನಾಥರವ್ರಿಗೆ ನಾವು ಇಲ್ಲಿ ಪಾಲ್ಗೊಂಡು ಎರಡು ಮಾತನ್ನ ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ಜಗನ್ನಾಥ್ ಅವರಿಗೆ ನಾವು ಕೃತಜ್ಞತೆಗಳನ್ನ ಕಲ್ಪಿಸಬೇಕಾಗುತ್ತೆ ಅದೇ ರೀತಿಯಾಗಿ ಅವರೆಲ್ಲ ಸಿಗುವಾಗೂ ಕೂಡ ನಾನು ಇಲ್ಲಿ ಅಭಾರ ಆಗಿರುತ್ತೇನೆ ಎಲ್ಲ ಶಿಕ್ಷಕರ ಸಹಕಾರ ಕೂಡ ನಮ್ಗೆ ನಮ್ಮ ಒಂದು ಸಂಸ್ಥೆಗೆ ತುಂಬಾ ಚೆನ್ನಾಗಿದೆ ನಿಮ್ಮ ಒಂದು ಸಹಕಾರನೇ ನಮ್ಗೆ ಮೋಟಿವೇಶನ್ ಅಂತ ಭಾವಿಸಿ ಇನ್ನೂ ಹೆಚ್ಚಾಗಿ ಕೆಲಸ ಮಾಡ್ಲಿಕ್ಕೆ ಶಿಕ್ಷಣ ಕ್ಷೇತ್ರದಲ್ಲಿ ಏನಾದರೂ ಒಂದು ಕ್ರಾಂತಿ ಮಾಡ್ಲಿಕ್ಕೆ ಆ ಮಟ್ಟದಲ್ಲಿ ಕ್ರಾಂತಿ ಮಾಡುವಂತ ಮಟ್ಟದಲ್ಲಿ ಇವಾಗ ಬೇರೆ ತಾಲೂಕುಗಳು ಬೇರೆ ಜಿಲ್ಲೆಯವರು ಅಥವಾ ಬೇರೆ ಎಲ್ಲಿಂದ ನೋಡಿದಾಗ ಕೋಲಾರ ಜಿಲ್ಲೆಯಲ್ಲಿ ಅಥವಾ ಮುಳುವಾಗ್ಲಾಗಿರ್ಬೋದು ಅಥವಾ ಕೋಲಾರ ಓವರ್ ಆಲ್ ಜಿಲ್ಲೆ ತಗೊಂಡಾಗ ಶಿಕ್ಷಣದಲ್ಲಿ ಒಂದು ಅಷ್ಟು ಬದಲಾವಣೆಗಳಾಗಿದ್ದಾವೆ ಅಂತ ಏನಾದ್ರೂ ಗೊತ್ತಾಗ್ಬೇಕಂತಂದ್ರೆ ಪ್ರತಿಯೊಬ್ಬರ ಸಹಕಾರ ಅಗತ್ಯ ಇರುತ್ತೆ ಅಂತ ನಿಟ್ಟಿನಲ್ಲಿ ನಮ್ಮ ತಾಲೂಕ್ನಲ್ಲಿ ಆಗಿರ್ಬೋದು ಬೇರೆ ತಾಲೂಕ್ನಲ್ಲಿ ಆಗಿರ್ಬೋದು ಪ್ರತಿಯೊಬ್ಬರು ಕೂಡ ಒಳ್ಳೆ ಸಹಕಾರವನ್ನು ಕೊಡ್ತಿದ್ರ ನಿಮ್ಮ ಸಹಕಾರ ಹೀಗೆ ಇರಲಿ ಅಂತ ಹೇಳ್ತಾ ಅದೇ ರೀತಿಯಾಗಿ ಭಾರತ ಸೇವಾದಳದಲ್ಲಿ ನಾವೇನಂತಂದ್ರೆ ದೇಶವನ್ನ ಕಟ್ಟಬೇಕಂತಂದ್ರೆ ನಾವೆಲ್ಲ ಸ್ವತಂತ್ರ ಬಂದಾಗ ನಾವೆಲ್ಲ ಹುಟ್ಟಿರ್ಲೇ ಇಲ್ಲ ಸೊ ದೇಶ ಕಟ್ಟಬೇಕಾದ್ರೆ ಪ್ರತಿಯೊಬ್ನಲ್ಲೂ ಒಂದು ರಾಷ್ಟ್ರ ಪ್ರೇಮ ಬೇಕಾಗುತ್ತೆ ಶಿಸ್ತು ಬೇಕಾಗುತ್ತೆ ಮತ್ತೆ ದೇಶ ರಕ್ಷಣೆ ಬಗ್ಗೆ ನಾವು ಅಭ್ಯಾಸಗಳನ್ನ ರೂಢಿಸ್ಕೋಬೇಕಾಗುತ್ತೆ ಇವೆಲ್ಲ ಕೂಡ ಒಂದು ಮಗುವಿನ ಹಂತದಿಂದ ಮಗುವಿನ ಹಂತದಿಂದ ಎಲ್ಲವನ್ನು ಹೇಳ್ಕೊಡುವಂತ ಒಂದು ವೃಂದ ಯಾವ್ದಾದ್ರು ಇದೆ ಅಂತಂದ್ರೆ ಅದು ಶಿಕ್ಷಕ ವೃಂದದವ್ರು ಮಾತ್ರ ಸೊ ಹಾಗಾಗಿ ದೇಶವನ್ನ ಕಟ್ಟೋದನ್ನ ದೇಶವನ್ನ ಕಾಪಾಡುವಂಥದ್ದು ದೇಶದಲ್ಲಿ ಶಿಸ್ತನ್ನ ಬೆಳೆಸೋದ್ ದೇಶವನ್ನ ಎಲ್ಲಾ ರೀತಿಯಲ್ಲೂ ಎಲ್ಲ ರಂಗದಲ್ಲೂ ಅಭಿವೃದ್ಧಿ ಮಾಡುವಂತ ಒಂದು ದೊಡ್ಡ ಒಂದು ಹೆಗಲ್ ಮೇಲೆ ಹಾಕೊಡಿರುವಂತಹ ಜವಾಬ್ದಾರಿ ಅದು ಶಿಕ್ಷಕರದೇ ಆಗಿರುತ್ತೆ ಅವತ್ತಿಂದವರೆಗೂ ಅವತ್ತಿಂದ ಇವತ್ತವರೆಗೂ ಕೂಡ ಆ ಶಿಕ್ಷಕರು ಆ ಪಾತ್ರವನ್ನು ನಿಭಾಯಿಸ್ಕೊಂಡು ಬರ್ತಾನೆ ಇದ್ದಾರೆ ಇವತ್ತು ಕೂಡ ಆ ಜವಾಬ್ದಾರಿ ನಿಮ್ಮ ಮೇಲೆ ಇದೆ ಅದಕ್ಕೆ ಭಾರತ ಸೇವಾದಳ ಕೂಡ ನಿಮ್ ಜೊತೆ ಸೇರಿಕೊಂಡು ಏನೆಲ್ಲ ಬದಲಾವಣೆಗಳು ಈ ಶಿಕ್ಷಣ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಬದಲಾವಣೆಗಳು ಮಾಡ್ಬೇಕಾಗುತ್ತೆ ಮಕ್ಕಳಿಗೆ ಯಾವ ರೀತಿ ತಲುಪಿಸ್ಬೇಕಾಗುತ್ತೆ ಅನ್ನೋ ಸದಾ ಒಂದು ಕಾರ್ಯಗಾರಗಳನ್ನ ಮಾಡ್ತಾ ಅವರು ಸದಾ ನಿಮ್ ಜೊತೆ ಇದ್ದಾರೆ ಅವ್ರಿಗೂ ಕೂಡ ನಾವು ಈ ಒಂದು ನಿಟ್ಟಿನಲ್ಲಿ ಒಳ್ಳೆ ಅಭ್ಯಾಸಗಳನ್ನ ಹವ್ಯಾಸಗಳನ್ನ ಒಳ್ಳೆ ಶಿಫ್ತನ್ನ ಹೇಳ್ಕೊಡ್ತಾ ಇರುವಂತಹ ಸೇವಾದಳವರು ಕೂಡ ನಾವು ಧನ್ಯವಾದಗಳನ್ನ ತಿಳಿಸಬೇಕಾಗುತ್ತೆ ಈಗ ಭಾರತ ಸೇವಾದಳದ ಯಾವ್ದಾದ್ರು ಶಾಖೆ ಈ ತಾಲೂಕಿನಲ್ಲಿ ಯಾವ್ದಾದ್ರು ಊರಲ್ಲಾಗಿರ್ಬೋದು ಅಥವಾ ಆತರ ಏನಾದ್ರು ಆ ಮಕ್ಕಳನ್ನ ಶಾಖೆಯನ್ನು ಮಾಡಿದಾಗ ಅವ್ರಿಗೆ ನಾವು ಏನ್ ಸಹಕಾರ ಯೂನಿಫಾರ್ಮ್ ಆಗಿರ್ಬೋದು ಬೇರೆ ಯಾವುದೇ ರೀತಿಯಾದಂತಹ ಸಹಕಾರವನ್ನು ಕೂಡ ನಾವು ಕೊಡೋದಕ್ಕೆ ರೆಡಿ ಇದ್ದೀವಿ ಕಾರಣ ಏನಪ್ಪಾ ಅಂದ್ರೆ ದೇಶ ಕಟ್ಟಲಿಕ್ಕೆ ಅವ್ರು ರೆಡಿ ಆಗ್ತಿದ್ದಾರೆ ಅವ್ರದ್ದು ಬೇರೆ ಏನೂ ಅಲ್ಲ ಶಿಕ್ಷಣ ಕ್ಷೇತ್ರದಲ್ಲಿ ಒಂದು ಕ್ರಾಂತಿ ಮಾಡ್ಲಿಕ್ಕೆ ದೇಶವನ್ನು ನಿಲ್ಲಿಸಲಿಕ್ಕೆ ಅವ್ರು ರೆಡಿ ಮಾಡ್ತಿದ್ದಾರೆ ಅಂತ ಒಂದು ನಿಟ್ಟಿನಲ್ಲಿ ನಾವು ಕೂಡ ಸದಾ ನಿಮ್ ಜೊತೆ ಅಂತ ಹೇಳ್ತಾ ಕೊನೆಯದಾಗಿ ಇಷ್ಟೆಲ್ಲ ಒಂದು ಎರಡು ಮಾತುಗಳನ್ನು ಮಾತಾಡಲು ಅವಕಾಶ ಕೊಟ್ಟಂತ ಎಲ್ಲ ಭಾರತ ಸೇವಾದಳದ ಜಿಲ್ಲಾ ಘಟಕ ತಾಲೂಕು ಘಟಕ ಮತ್ತೆ ವೃಂದದವರು ಮತ್ತೆ ಎಲ್ಲ ಮುಂದೆ ಇರುವಂತ ಎಲ್ಲ ಶಿಕ್ಷಕರು ಕೂಡ ಎಲ್ಲರಿಗೂ ಕೂಡ ನಾನು ಹೊಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ ಥ್ಯಾಂಕ್ ಯು